ಇದಕ್ಕೆ ನಿಸ್ಸಂದೇಹವೇ ವರಸುದತಿಯನು ನೀ ಬೇಡಿಕೊಳ್ಳು. ಯಜ್ಞದಲ್ಲಿ ಪಾವಕಗೆ ಉದಿಸಿದಳು ಪಾಂಚಾಲೆ, ಪಾಂಚಾಲೆ ಮಾನಿನಿಯೇ. ಇದು ಭವತ್ಸಂತಾನ ವಿಲಯಾಸ್ಪದ ಕಣ, ನಡೆ ಪಾಪಿ ಎಂದು ಆ ವಿದುರ ಗುರು ಕೃಪರು ಔಕಿದರು ಧೃತರಾಷ್ಟ್ರ ಭೂಪತಿಯ.
ಭವತ್ ಸಂತಾನ ವಿಲಯಾಸ್ಪದ ಕಣ, ಈ ಮಾತನ್ನು ವಿದುರ ಹೇಳ್ತಾ ಇದ್ದಾನಂತೆ. ನಿನ್ನ ಮಕ್ಕಳ ನಾಶವನ್ನು ಸೂಚಿಸ್ತಾ ಇದೆ ಇದು, ಪಾಪಿ ನಡೆ ನಡೆ ಅಂತ ಹೇಳ್ತಿದ್ದಾನಂತೆ. ಅವನ ಜೊತೆ ದ್ರೋಣ, ಕೃಪರು ಎಲ್ಲ ಕೂಡ ಮಾತು ಜೋಡಿಸ್ತಾ ಇದ್ದಾರಂತೆ. ಮುಖ್ಯವಾಗಿ ವಿದುರ ಮೊದಲಿನಿಂದಲೂ ಇಡೀ ಮಹಾಭಾರತದ ಪಾತ್ರದಲ್ಲಿ ಅತಿ ಉನ್ನತವಾದ ವ್ಯಕ್ತಿತ್ವ, ವ್ಯಾಸರ ಪುತ್ರ ವಿದುರ ಮೊದಲಿನಿಂದಲೂ ಕೂಡ ದುರ್ಯೋಧನನ ಎಲ್ಲ ನಡೆಗಳನ್ನು ಖಂಡನೆ ಮಾಡಿಕೊಂಡೇ ಬಂದ. ಪ್ರಾರಂಭದಲ್ಲಿ ಜೋರು ಮಾತಿನಿಂದ ಹೇಳದವನು ವಿದುರ, ಆದರೆ ಅವನ ಮಾತಿಗೆ ಎಲ್ಲಿದೆ ಬೆಲೆ? ಹೌದು ಧೃತರಾಷ್ಟ್ರ, ಈ ವಿಷಯದಲ್ಲಿ ಸಂದೇಹ ಬೇಡ, ಭೀಷ್ಮ ಹೇಳಿದ್ದು ಸರಿಯಿದೆ, ಶ್ರೇಷ್ಠ ಮಹಿಳೆಯನ್ನು ಬೇಡಿಕೋ, ಇವಳು ಸಾಮಾನ್ಯ ಹೆಂಗಸೆ, ಇವಳು ಬರೀ ಪಾಂಚಾಲೆಯೇ, ಬರೀ ಮಾನಿನಿಯೇ, ಅಗ್ನಿಪುತ್ರಿಯವಳು, ಅಗ್ನಿಯಿಂದ ಸಂಭವಿಸಿದವಳವಳು, ನಿನ್ನ ಮಕ್ಕಳು ನಾಶವಾಗಿ ಹೋಗ್ತಾರೆ ಅಂತ ಹೇಳಿ ಎಲ್ಲರೂ ದ್ರೋಣ, ಕೃಪ, ವಿದುರರು ಕೂಡ ಮಾತು ಜೋಡಿಸ್ತಾರೆ, ಧೃತರಾಷ್ಟ್ರನಿಗೆ ಬುದ್ಧಿ ಹೇಳ್ತಾರೆ. ಆಗ
ಖೇದಮಿಗೆ ನಡೆ ತಂದು ನೃಪತಿ ತಳೋದರಿಯ ನುಡಿಸಿದನು. ಮಗಳೇ ವಿಷಾದವನು ಬಿಡು, ಮಾತ ಮನ್ನಿಸು, ಮಾವನ ನಿನಗೆ ಈ ದುರಾತ್ಮರ ಮಾತು ಬೇಡ. ವಿಭೇದವೇ ದುಸ್ಸಳೆಗೆ ನಿನಗೆ ಎಂದು ಆದರಿಸಿ ನುಡಿದನು ವಿಪತ್ತಿನಲಿ ಆ ಮಹಾಸತಿಯ.
ಲೇಟ್ ರಿಯಲೈಸೇಷನ್ ಅಂತಾರಲ್ಲ, ಅದು ಈ ರೀತಿ ಇರುತ್ತೆ. ಕುರುಡ ಭೂಪತಿ ಮಗಳೇ ಮಗಳೇ ಅಂತ ಕರೀತಾ ಇದ್ದಾನೆ. ಭೀಮಸೇನನ ಶಪಥ ಆಗಿದೆ, ಅರ್ಜುನನ ವಚನ ಕೊಟ್ಟಾಗಿದೆ. ಪಾಂಡವರ ಶಪಥವೆಲ್ಲ ಆದಮೇಲೆ, ದ್ರೌಪದಿಯ ಶಾಪದ ಮೇಲೆ ಶಾಪ ಆದಮೇಲೆ, ಎಲ್ಲ ಕೇಡ್ಗಾಲ ಹಾಗಿ ಹೋಗಿ ಮುಗಿದ ಮೇಲೆ ಈಗ ಮಗಳೇ ದ್ರೌಪದಿ, ನೀನು ಬೇರೆನ ನನಗೆ, ದುಶ್ಶಲೆ ಬೇರೆ ನಮ್ಮ ನನಗೆ, ನೀವಿಬ್ಬರು ಇಬ್ಬರು ನನ್ನ ಮಕ್ಕಳೇ ಅಲ್ವಾ, ನೀನು ದುಶ್ಶಲೆ ಯಾವ ಭೇದ ಭಾವ ನನ್ನಲ್ಲಿಲ್ಲ, ನೀವಿಬ್ಬರು ನನಗೆ ಮಕ್ಕಳೇ ಅಂತ ಹೇಳಿ ಬಹಳ ವಿಷಾದದಿಂದ ನುಡಿತಾ ಇದ್ದಾನೆ. ಕ್ಷಮಿಸ್ಬಿಡು ತಾಯಿ, ನಾನು ನಿನಗೆ ಮಾವ ಅಲ್ವಾ, ಯಾವ ಬಾಯಿಂದ ಹೇಳದ ನಿಜವಾಗ್ಲೂ ಗೊತ್ತಿಲ್ಲ, ನಾನು ನಿನಗೆ ಮಾವ ಅಲ್ವಾ ತಾಯಿ ಅಂತ ಹೇಳಿ ದುಃಖದಿಂದ ಕುರುಡ ಭೂಪತಿ ಹೇಳ್ತಿದ್ದಾನೆ. ಆಗ.